ಸ್ವಾಮಿ, ದುಃಖಿತರಾಗಿದ್ದೇವೆ, ಹೊರೆಯಬೇಕು. ಓ ವಾಣಿನಾಥ, ದುಷ್ಟನಾದಂತಹ ಮಹಿಷಾಸುರ ನಮ್ಮ ಈ ಸ್ವರ್ಗಲೋಕಕ್ಕೆ ದಾಳಿಯನ್ನು ಮಾಡಿ ನಮ್ಮ ಸಿಂಹಾಸನವನ್ನು ಕಸಿದುಕೊಂಡಿದ್ದಾನೆ, ನಮ್ಮನ್ನು ಹೊಡೆದಾಡಿಸಿದ್ದಾನೆ. ಗಿರಿ ಬೆಟ್ಟಗಳಲ್ಲಿ ನಾವು ಅಲೆದಾಡುವಂತಹ ಪರಿಸ್ಥಿತಿ ಬಂದಿದೆ. ಸ್ವಾಮಿ, ಇದಕ್ಕೆ ಏನು ಮಾಡಬೇಕೆಂದು ಯೋಚನೆ ಮಾಡುವಾಗ ನೀವೇ ನಮಗೆ ದಾರಿಯನ್ನು ತೋರಿಸಬೇಕು, ಕಾಪಾಡಬೇಕು. ಜಯ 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 ಜಯ, ಕಾಪಾಡಿ ಸ್ವಾಮಿ.
ದೇವೇಂದ್ರ,
ಹಾ
ಮಹಿಷ ತಪಸ್ಸನ್ನಾಚ ಸಂದರ್ಭದಲ್ಲಿ ಅವನಿಗೆ ಭೂತಯೋನಿಜರಲ್ಲಿ ಸಾವಿಲ್ಲವೆಂಬಂತಹ ವರವನ್ನಿಟ್ಟದ್ದು ನಿಜ.
ಹಾ ಹಾ
ಆದರೆ ಅವರ ವರವನ್ನ ಹಿಂಪಡೆಯುವುದಾಗಲಿ ಅವನಿಗೆ ಸಾವನ್ನು ಮಾಡುವುದಾಗಲಿ ನಮ್ಮಿಂದ ವರ ಆಗುವುದಲ್ಲ.
ಹ್ಮ್ ಹಾ ಹಾ
ಮುಂದೆ ಏನಿದ್ರು ಶ್ರೀಮನ್ನಾರಾಯಣ ಚಿತ್ತಕ್ಕೆ ಬಿಟ್ಟದ್ದು.
ಹಾ
ಭೂಕೈಲಾಸದೊಳಗೆ ನಡೆಯೋಣ ಬನ್ನಿ.
ಹೋಗೋಣ.
ಅಯ್ಯ ಮಹೇಶ್ವರ, ನಿನ್ನನ್ನು ನೋಡುವಾಗ ಆಶ್ಚರ್ಯವಾಗ್ತಾ ಇದೆ. ಈ ದುಹಿನಾದ್ರಿಯ ತಪ್ಪಲಿಗೆ ನೀನು ಕೂಡ ಬಂದಿದ್ದಿ ಕೈಲಾಸವನ್ನು ಬಿಟ್ಟು. ನಾನು ವೈಕುಂಠವನ್ನು ಬಿಟ್ಟು ಬಿಟ್ಟು ಬರಬೇಕಾದಂತಹ ಪರಿಸ್ಥಿತಿ ಒದಗಿ ಬಂದಿದೆ. ಯಾಕೆ ಎಂಬುದಾಗಿ ನನಗೂ ಅರ್ಥ ಆಗ್ತಾ ಇಲ್ಲ. ಭಾವ, ಯಾಕೆ ಈ ಅಭಾವ? ಬಾ, ಚಂದ್ರಕಾಂತ ಶೀಲೆ ಇದೆ, ಕುರಿತು ಯೋಚಿಸೋಣ.
ಅಯ್ಯ ಬ್ರಹ್ಮ, ದೇವೇಂದ್ರಾದಿ ಸುಮನಸರನ್ನು ಒಳಗೂಡಿಕೊಂಡು ಇತ್ತ ಕಡೆ ಬರಬೇಕಿದ್ರೆ ಕಾರಣವೇನಯ್ಯ?
ಮಹಿಷಾಸುರನ ಉಪಟಳ ಹೆಚ್ಚಾಗಿ ಸ್ವರ್ಗದತ್ತ ದಾಳಿ ಮಾಡುವಂತ ಸಂದರ್ಭದಲ್ಲಿ ದೇವಾದಿ ದೇವತೆಗಳು ನಮ್ಮಲ್ಲಿ ಬಂದು ವಿನಂತಿಯನ್ನು ಮಾಡಿದಾಗ ತಾವು ತಮ್ಮೆಡೆಗೆ ಬಂದಿದ್ದೇವೆ. ಶ್ರೀಮನ್ನಾರಾಯಣ ತಾವು
ಮಹಿಷಾಸುರನ ಉಪಟಳವೇ, ನೀವೆಲ್ಲರೂ ತತ್ತರಿಸಿ ಹೋಗಿದ್ದೀರಾ. ಯೋಚನೆ ಮಾಡುವಂತಹ ಅಗತ್ಯವಿಲ್ಲ. ನಾನು ಹಾಗೂ ಹರನು ಈ ಚಂದ್ರಕಾಂತ ಶಿಲೆಯಲ್ಲಿ ಕುಳಿತು ಯೋಚಿಸುವುದು ಅದನ್ನೇ, ಯಾವಾಗ ಮಹಿಷನ ವಧೆ ಎಂಬುದಾಗಿ. ಆದ ಕಾರಣ ಇವತ್ತು ನಮಗೆ ಸಮಯ ಒದಗಿ ಬಂದಿದೆ. ನಮ್ಮೆಲ್ಲರ ಶಕ್ತಿಯನ್ನು, ನನ್ನೊಳಗಿರುವ ಅಂತಃಸತ್ವವನ್ನು ಹೊರಗೆ ತೆಗೆಯುತ್ತೇವೆ ನೋಡೋಣ.
ಹೊರಗೆಳೆದಿದ್ದೇನೆ.
ಮಹಿಷನ ಜೊತೆಗೆ ನನ್ನ ಶಕ್ತಿಯನ್ನು ದಾರಿ. ನಾವೆಲ್ಲ ದೇವತೆಗಳು ಒಂದುಗೂಡಿಕೊಂಡು ನಮ್ಮೊಳಗಿನ ಅಂತಸತ್ವವನ್ನು ಮಹಿಷನ ವಧೆಗಾಗಿ
ಸರೋಜ.
ಸರ್ವಮಂಗಲಮಾಂಗಲ್ಯೇ ಶಿವೇ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ನಾರಾಯಣಿ ನಮೋಸ್ತುತೇ.
ಬ್ರಹ್ಮ, ನಾರಾಯಣ,
ಜನನಿ
ತಾಯೇ
ಪರಮೇಶ್ವರ, ಇಂದ್ರಾದಿ ಸುಮನಸರೇ, ಮನುಮುನಿಗಳೇ, ಮಾತೆ, ಎಲ್ಲರೂ ಏಳಿರಿ, ಎದ್ದೇಳಿರಿ, ಧೈರ್ಯವನ್ನು ತಾಳಿರಿ.
ಅಮ್ಮ, ಹಾ ಹಾ
ಅಪ್ರಮೇಯಳು, ಸ್ವಪ್ರಕಾಶಳು, ಪ್ರಣವಾಕ್ಷರ ಪ್ರತಿಪಾದ್ಯಳು ಆದ ನನ್ನನ್ನು ಪ್ರತ್ಯಕ್ಷೀಕರಿಸಿದ್ದೀರಿ. ಮಕ್ಕಳೇ, ನಿಮ್ಮ ಮುಖಾರವಿಂದವು ಕಂದಿ ಹೋಗಿದೆ, ಕಪೋಲದ ಮೇಲೆ ಕಣ್ಣೀರ ಧಾರೆ. ಕಷ್ಟ ಬಂತೆ ಯಾರಿಂದ ಹೇಳಿರಿ, ಪರಿಹರಿಸಿಕೊಡುತ್ತೇನೆ.
ಜನನಿ ಜನನಿ, ಜಗಜ್ಜನನಿ, ನಿಮ್ಮನ್ನು ಪ್ರತ್ಯಕ್ಷೀಕರಿಸಬೇಕಾದ್ರೆ ಬಲವಾದ ಕಾರಣವಿದೆ ತಾಯಿ. ತ್ರಿಮೂರ್ತಿಗಳು ನಾವು ಒಂದಾಗಿ, ಸುಮನಸರೆಲ್ಲರೂ ಒಟ್ಟಾಗಿ ನಿನ್ನನ್ನು ಸ್ತುತಿಸಿದ ಕಾರಣ ನೀನು ಈ ರೂಪದಿಂದ ನಮ್ಮ ಮುಂದೆ, ಕಣ್ಣ ಮುಂದೆ ಪ್ರತ್ಯಕ್ಷಳಾಗಿದ್ದಿ ತಾಯಿ.
ದುರುಳ ಮಹಿಷನ ಬಾಧೆಯಿಂದ ಲೋಕವೆಲ್ಲ ತತ್ತರಿಸಿ ಹೋಗಿದೆ ತಾಯಿ. ಅವನ ಈ ಬಾಧೆಗೆ ಕಾರಣ ನಮ್ಮ ಸೃಷ್ಟಿಕರ್ತನಾದಂತಹ ಬ್ರಹ್ಮದೇವರು. ಅವರು ಯಾರು ಕೇಳಿದ್ರು ಕೂಡ ಆಚೆ ಈಚೆ ನೋಡದ ಎಲ್ಲವನ್ನು ಕೊಟ್ಟುಕೊಳ್ಳುವಂತಹ ಒಂದು ವ್ಯಕ್ತಿತ್ವವನ್ನು ಹೊಂದಿದಂತಹ ನಮ್ಮ ಸೃಷ್ಟಿಕರ್ತ ಬ್ರಹ್ಮ. ಆ ಬ್ರಹ್ಮನ ದೆಸೆಯಿಂದಾಗಿ ಆ ಮಹಿಷ ದುಷ್ಟನಾಗಿ ಮೆರೆದು ಲೋಕಕ್ಕೆ ಕಂಟಕನಾಗಿದ್ದಾನೆ. ಸುರಪಾದಿ ಸುಮನಸರನ್ನೆಲ್ಲ ದೆಸೆಗೆಡಿಸಿ ನಮಗೆ ಎಲ್ಲ ಊರೇ ಇಲ್ಲದ ಹಾಗೆ ಮಾಡಿಬಿಟ್ಟಿದ್ದಾನೆ ತಾಯೇ. ಅವನ ಉಪಟಳದಿಂದ ಕಂಗೆಟ್ಟಿದ್ದೇವೆ ನಮಗೆ.
ತ್ರಿಮೂರ್ತಿಗಳೇ,
ಜನನಿ
ಸುರಪ ಮುಖ್ಯಾಮರರೇ, ತಿಳಿಯಿತು ತಿಳಿಯಿತು. ದುರುಳನಾದ ಮಹಿಷನು ಬ್ರಹ್ಮನ ವರಬಲದಿಂದ ಕುಬ್ಬಿ ಸುರಪರಿವಾರವನ್ನು ಸೋಲಿಸಿ ಮೆರೆವನೇ. ಆ ದುಷ್ಟ ಮಹಿಷನನ್ನು ವಧಿಸಿ ನಿಮಗೆಲ್ಲ ಮಂಗಳ ಉಂಟು ಮಾಡುತ್ತೇನೆ, ಭಯಗೊಳ್ಳದಿರಿ.
ಜಯ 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 ಜಯ
ಸಕಲರು ಮಣಿಯನಾಗಿ ಜಯ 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 ಸಕಲರು ಮಣಿಯನಾಗಿ ವಿಶ್ವಕರ್ಮನು ಘನದರದಿ ಭೂಷಣವದನರ್ಪಿತನು. ಜಯ ಜಯ
ಪರಬ್ರಹ್ಮರೇ, ಜನನಿಯ ವೇದವಾಕ್ಯವನ್ನು ಕೇಳಿ ಬಹಳ ಸಂತೋಷಗೊಂಡಿದ್ದೇವೆ.
ಆದರೆ ಈ ಮಹಿಷನ ಜೊತೆ ಯುದ್ಧಕ್ಕಾಗಿ ಮಾತೆ ಹೀಗೆ ಹೋಗುವುದೇ ಎಂಬುದಾಗಿ ಯೋಚನೆ ಮಾಡಿದಾಗ ಖಂಡಿತ ಸಾಧ್ಯವಿಲ್ಲ. ಅದಕ್ಕೋಸ್ಕರ ವಿಶ್ವಕರ್ಮರೇ ಸರ್ವ ವಸನ ಭೂಷಣಾದಿಗಳನ್ನು ಕೊಟ್ಟು ತಾಯಿಯನ್ನು ಅಲಂಕರಿಸಿದವರಿದ್ದಾರೆ. ಆದರೆ ಅಷ್ಟೇ ಸಾಕಾಗಲ್ಲ, ತಾಯಿ ಹೋಗುವುದು ರಣಕ್ಷೇತ್ರಕ್ಕೆ, ಯುದ್ಧಕ್ಕೆ. ಆ ದೃಷ್ಟಿಯಿಂದ ನೋಡಿದರೆ ಮಾತೆಗೆ ನಮ್ಮಿಂದಾದ ಕಾಣಿಕೆಯನ್ನು ನಾವು ಅರ್ಪಿಸಬೇಕಾದ್ದು ನಮ್ಮದ್ದಾದ ಕರ್ತವ್ಯ, ಧರ್ಮ. ಹಾಗಿದ್ದರೆ ಯಾವುದನ್ನು ಅರ್ಪಿಸಲಿ ಎಂಬುದಾಗಿ ನೋಡಿದಾಗ ತ್ರಿಮೂರ್ತಿಗಳೇ,
ವನಜನಾಭ ಕರವ ಚಕ್ರವಾಹನ
ಮಹಿಷನ ವಧೆಗಾಗಿ ಶ್ರೀಚಕ್ರವನ್ನ
ತ್ರಿಶೂಲ
ದುರುಳ ಮಹೇಶನ ವಧೆಗಾಗಿ ಬ್ರಹ್ಮದಂಡವನ್ನು
ವಿನಯದಿಯೋರಲಿ ಸುರವ ಕುಲಿಶವ
ಮಹಿಷನ ವಧೆಗಾಗಿ ಇದೋ ನನ್ನ
ಅನಿಮಿಷವು ಶಕ್ತ್ಯಾಯುಧಂಗಣ ಮಣಿದು ಮಾತೆಯ ಪದಮಡಿಸುತ್ತ ನುತಿಸಿದ ಭಯದೇ ಜಯ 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 ಜಯ.
ಹರ ಬ್ರಹ್ಮರೇ, ಸುಮನಸರೇ, ಮಾತೆಗೆ ನಮ್ಮ ನಮ್ಮ ಆಯುಧಗಳನ್ನು ಸಮರ್ಪಿಸಿ ಆಯಿತು. ಮಾತೆ ಯುದ್ಧಕ್ಕೆ ಹೋಗಲು ಸನ್ನದ್ಧಳಾಗಿದ್ದಾಳೆ. ಆದರೆ ಇಷ್ಟೇ ಸಾಕಾಗುವುದಿಲ್ಲ. ಮಾತೆ ಯುದ್ಧಕ್ಕೆ ಹೋಗಬೇಕಿದ್ರೆ ವಾಹನದ ವ್ಯವಸ್ಥೆಯು ಆಗಬೇಕಲ್ವೇ?
ಹೌದು.
ಹಾಗೆ ನೋಡುವಾಗ ಪರ್ವತರಾಜನೇ ಸಿಂಹನಾಗಿ ಇಳಿದು ಬರ್ತಿದ್ದಾನೆ. ಸಿಂಹವಾಹಿನಿಯಾಗಬೇಕು.
ತ್ರಿಮೂರ್ತಿಗಳೇ, ಇಂದ್ರಾದಿ ಸುಮನಸರೇ, ನೀವಿತ್ತ ಆಯುಧಗಳನ್ನು ಅಷ್ಟಭುಜಗಳಲ್ಲಿ ಧರಿಸಿಕೊಂಡಿದ್ದೇನೆ. ಇದೇ ಪ್ರಸ್ತಾವನ ಶುಭ ಮುಹೂರ್ತ. ದೇವದುಂದುಭಿ ಮೊಳಗುವ ಈ ವೇಳೆಯಲ್ಲಿ ಧರ್ಮದ ಉದ್ಧಾರಕ್ಕಾಗಿ, ಬ್ರಹ್ಮಾಂಡದ ಉದ್ಧರಣಕ್ಕಾಗಿ, ಆ ದುಷ್ಟ ಮಹಿಷನ ವಧೆಗಾಗಿ ಸಿಂಹವಾಹಿನಿಯಾಗುತ್ತೇನೆ. ಸಿಂಹವಾಹಿನಿ, ಸಿಂಹವಾಹಿನಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.